ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸಂಜು ವೆಡ್ಸ್ ಗೀತಾ ಟೂ ಸಿನಿಮಾ ಪ್ರಚಾರಕ್ಕೆ ನಟಿ ರಚಿತಾ ರಾಮ್ ಬಂದಿರಲಿಲ್ಲ. ನಟಿಯ ನಡೆಯ ವಿರುದ್ಧ ಈಗ ಚಿತ್ರತಂಡ ತಿರುಗಿ ಬಿದ್ದಿದೆ. ಸಂಜು ವೆಡ್ಸ್ ಗೀತಾ ಸಿನಿಮಾ ನಿರ್ದೇಶಕ ಡೈರೆಕ್ಟರ್ ನಾಗಶೇಖರ್ ಕೂಡ ಇದನ್ನೇ ಹೇಳಿದ್ದು ಸ್ನೇಹಿತರೆ. ನಟಿ ರಚಿತಾ ರಾಮ್ ವಿರುದ್ಧ ನಿರ್ದೇಶಕ ನಾಗಶೇಖರ್ ಕೂಡ ದೂರು ದಾಖಲಿಸಿದ್ದಾರೆ. ಸಂಜು ವೆಡ್ಸ್ ಗೀತಾ ಎರಡು ಸಿನಿಮಾ ಪ್ರಚಾರಕ್ಕೆ ನಟಿ ರಚಿತಾ ರಾಮ್ ಬಂದಿರಲಿಲ್ಲ ಏಕೆ? ನಟಿಯ ನಡೆಯ ವಿರುದ್ಧ ಈಗ ಚಿತ್ರತಂಡ ಕೂಡ ತಿರುಗಿ ಬಿದ್ದಿದೆ. ಸಂಜು ವೆಡ್ಸ್ ಗೀತಾ ಸಿನಿಮಾ ನಿರ್ದೇಶಕ ಡೈರೆಕ್ಟರ್ ಕೂಡ ಇದನ್ನೇ ಹೇಳಿದ್ದು. ನಾವು ಇಂತಹ ಕಲಾವಿದರು ಕಠಿಣ ಕ್ರಮ ತೆಗೆದುಕೊಳ್ಳಬೇಕು. ನಮ್ಮ ಸಿನಿಮಾ ಪ್ರಚಾರಕ್ಕೆ ಒಂಚೂರು ಸಪೋರ್ಟ್ ಕೊಟ್ಟಿಲ್ಲ. ರಾಕ್ಲೈನ್ ವೆಂಕಟೇಶ್ ಮನವೊಲಿಸಲು ಪ್ರಯತ್ನಿಸಿದ್ರೂ ಕೂಡ ರಚಿತಾ ರಾಮ್ ಒಪ್ಪಿಲ್ಲ. ರಮ್ಯಾ, ತಮನ್ನಾ ಎಲ್ರಿಗೂ ಸಿನಿಮಾ ಮಾಡಿದ್ದೇನೆ, ಆದರೆ ಇಂತಹ ಸಮಸ್ಯೆ ಯಾವ ನಟಿಯೂ ನನಗೆ ಕೊಟ್ಟಿಲ್ಲ. ಸಿನಿಮಾ ಇಷ್ಟು ದಿನ ಪ್ರದರ್ಶನ ಕಂಡರೂ ಒಂದು ದಿನವೂ ಸಪೋರ್ಟ್ ಕೊಟ್ಟಿಲ್ಲ. ಶಿವಣ್ಣ, ಉಪೇಂದ್ರ, ಸುದೀಪ್ ಅಂತವರೇ ಈ ಸಿನಿಮಾಗೆ ಸಪೋರ್ಟ್ ಕೊಟ್ಟಿದ್ದಾರೆ. ನಾವು ಪೇಮೆಂಟ್ ಕಮ್ಮಿ ಕೊಟ್ಟಿಲ್ಲ ಎಂದು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ದೂರು ಕೂಡ ನೀಡಿದ್ದಾರೆ ಎನ್ನಲಾಗಿದೆ. ಇಂತಹ ನಟಿಯ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮನವಿ ಕೂಡ ಮಾಡಿದ್ದಾರೆ ಸ್ನೇಹಿತರೆ. ಜನವರಿ ಹತ್ತರಂದು ಈ ಚಿತ್ರ ರಿಲೀಸ್ ಆಗಿತ್ತು. ಹೈದರಾಬಾದ್ನ ವ್ಯಕ್ತಿ ನಮ್ಮ ಚಿತ್ರದ ವೇಳೆ ಸ್ಟೇ ಎಂದು ತಂದಿದ್ದರು. ಹಾಗಾಗಿ ಲ್ಯಾಬ್ ಅಲ್ಲಿಯೇ ಚಿತ್ರದ ಇಪ್ಪತ್ತೊಂದು ನಿಮಿಷದ ಫೋಟೇಜ್ ಉಳಿದು ಬಿಡ್ತು. ಮೂರು ದಿನ ಮಾತ್ರ ಈ ಚಿತ್ರ ಪ್ರದರ್ಶನ ಆಯಿತು. ಜೂನ್ ಆರರಂದು ಮತ್ತೆ ರಿಲೀಸ್ ಆಯಿತು ಸ್ನೇಹಿತರೆ. ಈ ರೀತಿ ನಾಗಶೇಖರ್ ಡೈರೆಕ್ಟ್ ಅವರು ರಚಿತಾ ರಾಮ್ ಬಗ್ಗೆ ಈ ರೀತಿ ದೂರು ಕೊಟ್ಟಿದ್ದಾರೆ. ಸ್ವ ನಿಮ್ಮ ಈ ವಿಡಿಯೋ ಮುಖಾಂತರ ನಿಮ್ಮ ಅನಿಸಿಕೆ ಕಮೆಂಟ್ಗಳನ್ನು ದಯವಿಟ್ಟು ನೀಡಿ ಅಂತ ಹೇಳ್ತಾ ಇನ್ನು ಒಂದು ಕೋರುತ್ತೇನೆ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಅಂತ ದಯವಿಟ್ಟು ನಿಮ್ಮನ್ನು ಕೋರ್ಕೊಳ್ತಾ ಇದ್ದೀನಿ. ಈ ತಂಗಿ ಮಾಡುವ ಒಂದು ಸಣ್ಣ ಕೋರಿಕೆ ಅಂತ ನೀವು ತಿಳ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. Thank you, thank you, thank you.